ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ನಾನು ಉಡುಪಿ ದೊಡ್ಡನಗುಡ್ಡೆಯ Vasanthi Ambalpady. ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯರೇ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾವು ಜಿ ಎಸ್ ಶಿವರುದ್ರಪ್ಪ ಇವರು ಬರೆದ ನನ್ನ ಹಣತೆ ಅನ್ನುವಂತಹ ಕವನದ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಈ ನನ್ನ ಹಣತೆ ಅನ್ನುವಂತಹ ಈ ಕವನವನ್ನು ಗೋಡೆ ಅನ್ನುವ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಜಿ ಎಸ್ ಶಿವರುದ್ರಪ್ಪ ಅವರ ಅತಿ ಜನಪ್ರಿಯವಾದಂತಹ ಕವಿತೆಗಳಲ್ಲಿ ನನ್ನ ಹಣತೆ ಅನ್ನುವಂತಹ ಕವಿತೆಯು ಕೂಡ ಒಂದು. ಅವರು ಹೇಳ್ತಾರೆ, ಎಲ್ಲರಂತೆ ನಾನು ಹಚ್ಚುತ್ತೇನೆ ಹಣತೆಯನ್ನು, ನನಗೆ ನಾ ಹಚ್ಚುವ ಹಣತೆ ಇಡೀ ಜಗತ್ತಿನ ಕತ್ತಲನ್ನು ಓಡಿಸುವ ಭ್ರಮೆಯಿಂದ ಅಲ್ಲ ಎನ್ನುತ್ತಾರೆ ಕವಿ. ಯಾಕೆಂದರೆ ಅವರಿಗೂ ಗೊತ್ತು, ಎಷ್ಟೇ ದೀಪಗಳನ್ನು ಹಚ್ಚಿದರೂ ಕೂಡ ಕೊನೆಗೆ ಗೆಲ್ಲುವುದು ಕ ಕತ್ತಲೆ ಅನ್ನುವಂಥದ್ದು. ಅಂದರೆ ಇಲ್ಲಿ ನಾನು ಅನ್ನುವಂತಹ ಒಂದು ಶಬ್ದವನ್ನು ಬಳಸ್ತಾರೆ, ಎಲ್ಲರಂತೆ ನಾನು ಹಚ್ಚುತ್ತೇನೆ ಅನ್ನುವಂಥದ್ದು. ಅಂದರೆ ತಾವು ಹಚ್ಚುವಂತಹ ಹಣತೆಯ ಬಗ್ಗೆ ಅತಿಯಾದ ಆಕಾಂಕ್ಷೆಯಾಗಲಿ ಭ್ರಮೆಯಾಗಲಿ ಇಲ್ಲ. ಯಾಕೆಂದರೆ ಎಲ್ಲರೂ ಕೂಡ ತಾವು ಹಚ್ಚುವಂತಹ ಹಣತೆಯನ್ನು ಯಾವುದೋ ಒಂದು ಭರವಸೆ ನಿರೀಕ್ಷೆ ಇಟ್ಟುಕೊಂಡು ಹಚ್ಚಿದರೆ, ಕವಿ ಹೇಳ್ತಾರೆ ತಾನು ಹಚ್ಚುವಂತಹ ಈ ಹಣತೆಯನ್ನು, ತಾನು ಹಚ್ಚಿದ ಈ ಹಣತೆಯ ಕಾರಣವೇ ಬೇರೆ. ಆ ಕಾರಣವನ್ನು ಅವರು ಕೊನೆಯ ಸಾಲಲ್ಲಿ ಹೇಳ್ತಾರೆ, ಯಾಕಾಗಿ ತಾನು ಹಚ್ಚುತ್ತೇನೆ ಅನ್ನುವಂಥದ್ದು. ಆದರೂ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ದಾಟುತ್ತೇನೆ ಎಂಬ ಭ್ರಮೆಯಿಂದಲ್ಲ. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದು ಎನ್ನುವಂತಹ ಒಂದೇ ಒಂದು ಆಸೆಯಿಂದ. ಹಣತೆ ಆರಿದ ಮೇಲೆ ನೀನು ಯಾರೋ, ಮತ್ತೆ ನಾನು ಯಾರೋ. ಸರಿ ವಿದ್ಯಾರ್ಥಿಗಳೇ, ನನ್ನ ಹಣತೆ ಕವನಕ್ಕೆ ಸಂಬಂಧಿಸಿದ ಹಾಗೆ ಈ ಎರಡು ಪ್ರಶ್ನೆಗಳಿವೆ. ಆ ಎರಡು ಪ್ರಶ್ನೆಗಳನ್ನು ನೋಡಿ. ನನ್ನ ಹಣತೆ ಕವಿತೆಯ ಆಶಯವನ್ನು ಬರೆಯಿರಿ. ಎರಡನೇ ಪ್ರಶ್ನೆ, ಕತ್ತಲೆಯನ್ನು ಓಡಿಸುತ್ತೇನೆಂಬ ಭ್ರಾಂತಿ ತನಗಿಲ್ಲವೆಂದು ಕವಿ ಹೇಳಿರುವುದರ ಅರ್ಥವೇನು ವಿವರಿಸಿರಿ. ಉತ್ತರ ನೋಡೋಣ. ಜಿ ಎಸ್ ಶಿವರುದ್ರಪ್ಪ ಇವರು ಬರೆದಿರುವಂತಹ ನನ್ನ ಹಣತೆ ಅನ್ನುವ ಕವನ ಬಹಳಷ್ಟು ಮಹತ್ವವನ್ನು ಪಡೆದಿದೆ. ಈ ಕವನವನ್ನು ಗೋಡೆ ಅನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಮನುಷ್ಯ ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಬೆಳಕಿಗೆ ಬಂದು ಮನುಷ್ಯನ ನಡುವೆ ಇರುವಂತಹ ಸಂಬಂಧದಲ್ಲಿ ಬೆರೆತು ಮಾನವತೆಯನ್ನು ರೂಢಿಸಿಕೊಳ್ಬೇಕು ಅನ್ನುವಂಥದ್ದನ್ನು ಈ ಕವನದಲ್ಲಿ ನಾವು ಗಮನಿಸಬಹುದು. ಮನುಷ್ಯ ಹಲವಾರು ಶತಮಾನಗಳಿಂದಲೂ ಕೂಡ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಜ್ಞಾನದ ಬೆಳಕನ್ನು ನೀಡಬೇಕು, ಜ್ಞಾನದ ಬೆಳಕು ಬರಬೇಕು ಅಂತ ಅವನು ಹೋರಾಡ್ತಲೇ ಇದ್ದಾನೆ. ಅದಕ್ಕಾಗಿ ಪ್ರತಿನಿತ್ಯವೂ ಕೂಡ ಹಣತೆಯನ್ನು ಹಚ್ಚುತ್ತಲೇ ಇದ್ದಾನೆ. ಆದರೂ ಕೂಡ ಆತನಿಗೆ ಕತ್ತಲೆಯನ್ನು ಕಳೆದು ಬೆಳಕನ್ನು ಪಡೆಯಲಾಗಲಿಲ್ಲ. ಹೀಗಾಗಿ ಕತ್ತಲೆಯನ್ನು ಕಳೆಯಬೇಕು ಎಂದು ಆತ ದಿನವೂ ಹಲವಾರು ವರ್ಷಗಳಿಂದ ಹಚ್ಚುತ್ತಾ ಬಂದಿರುವಂತಹ ಹಣತೆ, ಮತ್ತಾಸು, ಸುರುಸುರು ಬತ್ತಿ, ಹೂಬಾಣ ಎಲ್ಲವೂ ಕೂಡ ವ್ಯರ್ಥ ಪ್ರಯತ್ನಗಳಾಗಿವೆ ಅಂತ ಕವಿ ಹೇಳ್ತಾರೆ. ಕವಿ ಹಣತೆಯನ್ನು ಹಚ್ಚುತ್ತಲೇ ಬಂದಿದ್ದಾನೆ. ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆ ಅನ್ನುವಂತಹ ಹಠದಿಂದ ತಾನು ಹಣತೆಯನ್ನು ಹಚ್ಚುವುದಿಲ್ಲ ಅಂತ ಹೇಳ್ತಾರೆ. ಲೆಕ್ಕವೇ ಇರದ ದೀಪಾವಳಿಯ ಹಡಗುಗಳು ಈ ಕತ್ತಲೆಯಲ್ಲಿ ಕರಗಿ ಹೋಗಿರುವಂತಹ ಸತ್ಯ ಕವಿಗೆ ಗೊತ್ತಿದೆ. ತಾನು ಹಚ್ಚುವಂತಹ ಹಣತೆ ಅದು ಶಾಶ್ವತ ಅಲ್ಲ ಅನ್ನುವಂಥ ಭ್ರಾಂತಿಯೂ ಕವಿಗಿಲ್ಲ. ತಾನು ಹಚ್ಚಿರುವಂತಹ ಈ ದೀಪ ಇರುವವರೆಗೂ ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡಲಾದರೂ ಸಾಧ್ಯವಾದೀತು ಅನ್ನುವಂತಹ ಆಸೆಯಿಂದ ಕವಿ ಹಣತೆ ಹಚ್ಚುತ್ತಾ ಇದ್ದಾನೆ. ಈ ಕತ್ತಲೆಯಿಂದ ಬೆಳಕಿನ ಕಡೆಗೆ ನಡೆದೇನು ಎನ್ನುವಂತಹ ಆಸೆಯಿಂದ ಕವಿ ಹಣತೆಯನ್ನು ಹಚ್ಚುವುದಿಲ್ಲ. ಶತಮಾನದಿಂದಲೂ ಹೆಜ್ಜೆಗಳು ಕತ್ತಲಿಂದ ಕತ್ತಲೆಗೆ ತಡಕಾಡಿಕೊಂಡು ಬಂದಿವೆ. ನಡು ನಡುವೆ ಒಂದಷ್ಟು ಬೆಳಕು ಬೇಕು ಎಂದಾಗ ತಾವೇ ನಾವೆಲ್ಲ ಕಡ್ಡಿಗೀಚಿದ್ದೇವೆ, ದೀಪ ಮುಡಿಸಿದ್ದೇವೆ. ವೇದ, ಶಾಸ್ತ್ರ, ಪುರಾಣ, ಇತಿಹಾಸ, ಕಾವ್ಯ, ವಿಜ್ಞಾನಗಳ ಮತಾಪು, ಪಟಾಕಿ, ಸುರ್ಸುರು ಬತ್ತಿ, ಹೂಬಾಣಗಳನ್ನು ಸುಟ್ಟಿದ್ದೇವೆ. ತಮಸೋಮ ಜ್ಯೋತಿರ್ಗಮಯ ಎನ್ನುತ್ತಾ ಕೊನೆಗೆ ಬರೀ ಬೂದಿಯನ್ನೇ ಕಂಡಿದ್ದೇವೆ ಎಂದು ಕವಿ ಹೇಳುತ್ತಾರೆ. ಈ ಕತ್ತಲೆಗೆ ಕೊನೆಯಿರದ ಬಾಯಾರಿಕೆ ಎನ್ನುವುದು ಕವಿಗೂ ಗೊತ್ತಿದೆ. ಈ ಕತ್ತಲೆ ಎಷ್ಟೊಂದು ಬೆಳಕನ್ನು ಉಟ್ಟರೂ ತೊಟ್ಟರೂ ತಿಂದರೂ ಕುಡಿದರೂ ಇದಕ್ಕೆ ಇನ್ನೂ ಬೇಕು ಬೇಕು ಎನ್ನುವ ಕೊನೆಯಿರದ ದಾಹ, ಬಾಯಾರಿಕೆ. ಇಷ್ಟಾದರೂ ಕೂಡ ಕವಿ ಹಣತೆಯನ್ನು ಹಚ್ಚಿಡುವಂತಹ ತನ್ನ ಪ್ರಯತ್ನವನ್ನು ಕೈಬಿಟ್ಟಿಲ್ಲ. ಕತ್ತಲೆಯನ್ನು ದಾಟುತ್ತೇನೆ ಎಂಬ ನಂಬಿಕೆಯೂ ಕವಿಗಿಲ್ಲ ಅಂತೆ, ಕವಿಗೆ ಇಲ್ಲ. ಆದರೂ ಕವಿ ಪ್ರಯತ್ನವನ್ನು ಮುಂದುವರಿಸಲು ಒಂದು ಕಾರಣವನ್ನು ಹೇಳ್ತಾರೆ. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದು ಎನ್ನುವಂತಹ ಒಂದೇ ಒಂದು ಆಸೆ. ಆದರೂ ಕೂಡ ಕವಿಯ ಆಸೆ ಫಲಿಸ್ತಾ ಇಲ್ಲ. ಯಾಕಂದರೆ ಹಚ್ಚಿ ಹಚ್ಚಿ ಇಟ್ಟಂತಹ ಹಣತೆ ಮತ್ತೆ ಮತ್ತೆ ಆರುತ್ತಲೇ ಇದೆ. ಆಗ ಮತ್ತೆ ಉಳಿಯುವಂತಹ ಸ್ಥಿತಿ ನೀನು ಯಾರೋ ನಾನು ಯಾರೋ ಎನ್ನುವಂಥದ್ದು. ಮನುಷ್ಯನನ್ನು ಆವರಿಸಿರುವಂತಹ ಅಜ್ಞಾನದ ಕವಚವನ್ನು ಕಿತ್ತು ಹಾಕಿ ಜ್ಞಾನದಿವಿಗೆಯನ್ನು ಮೂಡಿಸುವುದು ಅಷ್ಟು ಸರಳ ಅಲ್ಲ ಅಂತ ಹೇಳ್ತಾರೆ. ಮನುಷ್ಯ ತನ್ನ ಅಜ್ಞಾನವನ್ನು ಕಳೆದುಕೊಂಡು ಜ್ಞಾನದ ಕಡೆಗೆ ಸಾಗಬೇಕು ಅನ್ನುವಂತಹ ಕವಿಯ ಆಸೆಯನ್ನು ಕೂಡ ಈ ಒಂದು ಕವನ ಪ್ರತಿಬಿಂಬಿಸ್ತದೆ. ಹಾಗೆ ಸಮಾಜವನ್ನು ಕೂಡ ಇಲ್ಲಿ ಒಂದು ತೆರೆದ ಮನಸ್ಸಿನಿಂದ ನೋಡಬಹುದು ಅನ್ನುವಂತಹ ಒಂದು ಆಸೆಯೂ ಕೂಡ ಕವಿಯಲ್ಲಿದೆ. ಅಂದರೆ ಈ ದೀಪವನ್ನು ಹಚ್ಚುವುದರಿಂದ ಸಮಾಜವನ್ನು ತೆರೆದ ಮನಸ್ಸಿನಿಂದ ನೋಡ್ಬೋದು. ಅದರ ಜೊತೆಯಲ್ಲಿ ಮನುಷ್ಯ ಮನುಷ್ಯರ ನಡುವೆ ಇರುವಂತಹ ಅಜ್ಞಾನದ ಗೋಡೆಯನ್ನು ನಿವಾರಿಸಲು ಇರುವುದು ಇದು ಒಂದೇ ದಾರಿ ಅಂತ ಹೇಳಿ, ಅದು ಕೂಡ ಪರಸ್ಪರ ತಿಳುವಳಿಕೆಯಿಂದ ಮಾತ್ರ ಬಂದದ್ದು ಎಂಬುದನ್ನು ಜ್ಞಾನದ ಹಣತೆ ಹಚ್ಚಿ ಹಚ್ಚಿದಂತಹ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ ಅವರು ಈ ಕವಿತೆಯಲ್ಲಿ ಹೇಳುತ್ತಾರೆ.
ವಿದ್ಯಾರ್ಥಿಗಳೇ, ಹಾಗೆ ನನ್ನ ಹಣತೆ ಕವನದ ಸಂಕ್ಷಿಪ್ತ ಸ್ವಾರಸ್ಯವನ್ನು ನಿರೂಪಿಸಿರಿ ಅನ್ನುವಂಥ ಐದು ಅಂಕದ ಪ್ರಶ್ನೆಯೂ ಕೂಡ ಬರ್ಬೋದು. ಉತ್ತರವನ್ನು ಇದೇ ಉತ್ತರವನ್ನು ಬರೆಯಿರಿ. ಈ ಕವಿತೆಗೆ ಸಂಬಂಧಿಸಿದ ಹಾಗೆ ಮೂರು ಸಂದರ್ಭ ಪ್ರಶ್ನೆ ಸಂದರ್ಭದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಮೊದಲನೆಯದು, ನಾನು ಹಚ್ಚುವ ಹಣತೆ ಶಾಶ್ವತ ಎನ್ನುವಂಥ ಭ್ರಾಂತಿ ನನಗಿಲ್ಲ. ಎರಡನೇದು, ಹಣತೆ ಹಚ್ಚುತ್ತೇನೆ ನಾನು ಕತ್ತಲೆಯನ್ನು ದಾಟುತ್ತೇನೆ ಎಂಬ ಭ್ರಮೆಯಿಂದಲ್ಲ. ಮೂರನೇದು, ಹಣತೆ ಆರಿದ ಮೇಲೆ ನೀನು ಯಾರೋ ಮತ್ತೆ ನಾನು ಯಾರೋ. ಮೊದಲ ಸಂದರ್ಭ ನೋಡಿ. ಇದರಲ್ಲಿ ಆ ಎರಡು ಸಂದರ್ಭಗಳಿಗೆ ಒಂದೇ ಉತ್ತರವನ್ನು ಬರೆಯಿರಿ. ನಾನು ಹಚ್ಚುವ ಹಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ. ಹಾಗೆ ಹಣತೆ ಹಚ್ಚುತ್ತೇನೆ ನಾನು ಕತ್ತಲೆಯನ್ನು ದಾಟುತ್ತೇನೆ ಎಂಬ ಭ್ರಮೆಯಿಂದಲ್ಲ. ಈ ಮೇಲಿನ ಸಾಲನ್ನು ಜಿ ಎಸ್ ಶಿವರುದ್ರಪ್ಪನವರ ನನ್ನ ಹಣತೆ ಎನ್ನುವ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಇಲ್ಲಿ ಕವಿ ತಾನು ಹಣತೆಯನ್ನು ಹಚ್ಚುವುದಕ್ಕೆ ಕಾರಣವನ್ನು ಕೊಡುವಂತಹ ಸನ್ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಕತ್ತಲೆಯನ್ನು ಹೊಡೆದೋಡಿಸಿ ಬೆಳಕನ್ನು ತರುವ ಮನುಷ್ಯ ಪ್ರಯತ್ನ ಶತಶತಮಾನಗಳದ್ದು. ಕವಿಯೂ ಸಹಿತ ಹಣತೆಯನ್ನು ಹಚ್ಚುತ್ತಾರೆ. ಆದರೆ ಕವಿ ಹಣತೆಯನ್ನು ಹಚ್ಚುವುದು ಕತ್ತಲೆಯನ್ನು ಗೆದ್ದು ನಿಲ್ಲುತ್ತೇನೆ ಎನ್ನುವಂತಹ ಜಿದ್ದಿನಿಂದಲ್ಲ, ಇರುವಷ್ಟು ಹೊತ್ತಾದರೂ ಒಬ್ಬರ ಮುಖವನ್ನು ಒಬ್ಬರು ನೋಡಲೆಂದು. ಕತ್ತಲೆಯನ್ನು ಗೆಲ್ಲಲು ಸಾಧ್ಯವಿಲ್ಲ ಅನ್ನುವಂತಹ ಸತ್ಯ ಅರಿವು ಕವಿಗೂ ಗೊತ್ತಿದೆ. ಕತ್ತಲೆ ಎನ್ನುವುದು ಲೆಕ್ಕವೇ ಇರದ ದೀಪಾವಳಿಯ ಹಡಗುಗಳನ್ನೇ ಮುಳುಗಿಸಿ ಕರಗಿಸಿದೆ. ಹೀಗಿರುವಾಗ ತಾವು ಹಚ್ಚುವಂತಹ ಹಣತೆ ಶಾಶ್ವತ ಎನ್ನುವಂತಹ ಭ್ರಾಂತಿಯೂ ತನಗಿಲ್ಲ. ಉರಿವ ಹಣತೆ ಇರುವಷ್ಟು ಹೊತ್ತಾದರೂ ಒಬ್ಬರನ್ನೊಬ್ಬರು ಅರಿತುಕೊಳ್ಳಲು ಸಾಧ್ಯವಾದೀತು ಅನ್ನುವಂತಹ ಕಾರಣ ಕಾರಣವನ್ನು ಹೇಳುವಂತಹ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾರೆ. ಮುಂದಿನ ಪ್ರಶ್ನೆ ನೋಡಿ. ಹಣತೆ ಆರಿದ ಮೇಲೆ ನೀನು ಯಾರೋ ಮತ್ತೆ ನಾನು ಯಾರೋ. ಈ ಮೇಲಿನ ಸಾಲನ್ನು ಜಿ ಎಸ್ ಶಿವರುದ್ರಪ್ಪನವರ ನನ್ನ ಹಣತೆ ಎಂಬ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಜ್ಞಾನದ ಬೆಳಕಿಗೆ ಮಿತಿ ಇದೆ, ಆದರೆ ಅಜ್ಞಾನದ ಕತ್ತಲೆಗೆ ಮಿತಿ ಇಲ್ಲ. ಯಾಕೆಂದರೆ ಕತ್ತಲೆಯದು ತೀರದ ದಾಹ. ಅದಕ್ಕೆ ಬೆಳಕನ್ನು ಎಷ್ಟು ನುಂಗಿ ನೊಣೆದರೂ ಕೂಡ ತೃಪ್ತಿ ಅನ್ನುವಂಥದ್ದಿಲ್ಲ. ನಾವು ಹಣತೆಯನ್ನು ಹಚ್ಚಿಟ್ಟಾಗ ಮಾತ್ರ ಆ ಬೆಳಕು, ಆ ಬೆಳಕನ್ನು ಕತ್ತಲೆ ಮುಳುಗಿಸಿ ಕರಗಿಸಿ ಬಿಟ್ಟರೆ ಆಗೆಲ್ಲ ಶಾಶ್ವತವಾಗಿ ಉಳಿಯುವಂಥದ್ದು ಕತ್ತಲೆಯೇ. ಅದೇ ಲೆಕ್ಕವೇ ಇರದ ದೀಪಾವಳಿಯ ಹಡಗುಗಳೇ ಕತ್ತಲೆಯಲ್ಲಿ ಮುಳುಗಿ ಮುಳುಗಿರುವಾಗ ತಾವು ಹಚ್ಚುವಂತಹ ಹಣತೆ ಅಥವಾ ಅದು ಶಾಶ್ವತ ಎಂದು ಹೇಳಲಾಗದು. ಹಚ್ಚಿದಾಗಷ್ಟೇ ಬೆಳಕು, ನಂತರ ಕತ್ತಲೆ. ಹೀಗೆ ಮನುಷ್ಯ ಜ್ಞಾನದ ಪರಿಯೂ ಅಷ್ಟೇ ಮಿತವಾದದ್ದು. ಅದಕ್ಕೆ ಆ ಅಜ್ಞಾನಕ್ಕೆ ಕೊನೆ ಎನ್ನುವುದೇ ಇಲ್ಲ ಎಂದು ಹೇಳುವಂಥ ಸಂದರ್ಭದಲ್ಲಿ ಈ ಮೇಲಂತೆ ಕವಿ ಹೇಳುತ್ತಾರೆ.
ಹಾಗೆಯೇ ಪದ್ಯದ ಭಾವಾರ್ಥ ಬರೆಯಿರಿ ಬರ್ಬೋದು. ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ. ಲೆಕ್ಕವೇ ಇರದ ದೀಪಾವಳಿಯ ಹಡಗುಗಳೇ ಇದರಲ್ಲಿ ಮುಳುಗಿ ಕರಗಿರುವಾಗ ನಾನು ಹಚ್ಚುವ ಹಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ. ಎರಡನೇದು, ಆದರೂ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ದಾಟುತ್ತೇನೆ ಎಂಬ ಭ್ರಮೆಯಿಂದಲ್ಲ. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದು ಎಂಬ ಒಂದೇ ಒಂದು ಆಸೆಯಿಂದ ಹಣತೆ ಆರಿದ ಮೇಲೆ ನೀನು ಯಾರೋ ಮತ್ತೆ ನಾನು ಯಾರೋ. ಇದು ಈಗಾಗಲೇ ಹೇಳಿರುವಂಥ ಈ ಉತ್ತರದಲ್ಲೇ ಇದೆ. ಇದನ್ನು ಸ್ವಲ್ಪ ವಿವರಿಸಿ ಬರೆದರೆ ಸಾಕು. ಹಾಗೆ ನನ್ನ ಹಣತೆ ಅನ್ನುವಂತಹ ವಿಷಯವನ್ನು ಟಿಪ್ಪಣಿಗೂ ಕೊಡಬಹುದು. ಇನ್ನು ಒಂದು ಅಂಕದ ಪ್ರಶ್ನೆಗಳು ಈ ರೀತಿ ಬರಬಹುದು. ನನ್ನ ಹಣತೆ ಕವನವನ್ನು ಬರೆದ ಕವಿಯ ಹೆಸರೇನು? G S Shivarudrappa. ನನ್ನ ಹಣತೆ ಈ ಕವನವನ್ನು ಯಾವ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ? ಉತ್ತರ ಗೋಡೆ. ಕವಿ ಏನನ್ನು ಹಚ್ಚುತ್ತಾರೆ? ಉತ್ತರ ಹಣತೆಯನ್ನು. ಮುಂದಿನ ಪ್ರಶ್ನೆ, ಕವಿ ಹಣತೆಯನ್ನು ಹಚ್ಚುವುದು ಏಕೆ? ಉತ್ತರ, ಇರುವಷ್ಟು ಬೆಳಕಿನಲ್ಲಾದರೂ ಒಬ್ಬರ ಮುಖವನ್ನು ಒಬ್ಬರು ನೋಡಲೆಂಬ ಕಾರಣಕ್ಕಾಗಿ. ಕವಿಗೆ ಯಾವ ಜಿದ್ದು ಇಲ್ಲ? ಉತ್ತರ, ಕವಿಗೆ ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆ ಎಂಬ ಜಿದ್ದಿಲ್ಲ. ಮುಂದಿನ ಪ್ರಶ್ನೆ, ಕತ್ತಲಿಂದ ಕತ್ತಲಿಗೆ ತಡಕಾಡಿಕೊಂಡು ಬಂದದ್ದು ಏನು? ಉತ್ತರ, ಹೆಜ್ಜೆ ಕತ್ತಲಿಂದ ಕತ್ತಲಿಗೆ ತಡಕಾಡಿಕೊಂಡು ಬಂದದ್ದು. ಮುಂದಿನ ಪ್ರಶ್ನೆ, ಬೆಳಕು ಬೇಕು ಎಂದು ಆಗಾಗ ಏನು ಮಾಡಿದ್ದೇವೆ? ಉತ್ತರ, ಕಡ್ಡಿಗೀಚಿ ದೀಪ ಮಾಡಿದ್ದೇವೆ. ಮುಂದಿನ ಪ್ರಶ್ನೆ, ತಮಸೋಮಾ ಜ್ಯೋತಿರ್ಗಮಯ ಎನ್ನುತ್ತಾ ನಾವು ಕೊನೆಗೆ ಕಂಡದ್ದೇನು? ಉತ್ತರ, ಬೂದಿ. ಕೊನೆಯ ಪ್ರಶ್ನೆ, ಯಾವುದನ್ನು ಹೊಡೆದೋಡಿಸುವುದು ಅಷ್ಟು ಸರಳವಲ್ಲ? ಉತ್ತರ, ಕತ್ತಲೆಯನ್ನು ಅಥವಾ ಅಜ್ಞಾನವೆಂಬ ಕತ್ತಲೆಯನ್ನು. ಸರಿ ವಿದ್ಯಾರ್ಥಿಗಳೇ, ಜಿ ಎಸ್ ಶಿವರುದ್ರಪ್ಪ ಅವರು ಬರೆದ ನನ್ನ ಹಣತೆ ಅನ್ನುವಂತಹ ಕವನದ ಕವನ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನಿಮ್ಮಲ್ಲಿ ಕೆಲವರಿಗಾದರೂ ಕೂಡ ಈ ಒಂದು ನಾನು ಮಾಡಿರುವಂತಹ ವಿಡಿಯೋ ಉಪಯೋಗವಾಗಬಹುದು ಅನ್ನುವಂತಹ ಆಸೆಯಿಂದ ಮಾಡಿದ್ದೇನೆ. ಹಾಗೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ತರಗತಿಗೆ ಹೋಗಲಿಕ್ಕೆ ಆಗದೇ ಇರುವಂತಹ ಕಾರಣಗಳಿರ್ತವೆ. ಇನ್ನು ಕೆಲವು ವಿದ್ಯಾರ್ಥಿಗಳು ಪರೀಕ್ಷೆಗೆ ಮಾತ್ರ ಓದುವವರು ಇರ್ತಾರೆ, ಭಾಷೆಯನ್ನು ಪರೀಕ್ಷೆಗೆ ಮಾತ್ರ ಓದುವಂತಹ ವಿದ್ಯಾರ್ಥಿಗಳು ಇರ್ತಾರೆ. ಹಾಗೆ ಕೆಲವರು ವೃತ್ತಿಗೆ ಸಂಬಂಧಿಸಿ ವೃತ್ತಿಗೆ ಹೋಗಿರ್ತಾರೆ, ನಂತರ ಈ ಪಾಠ ಪರೀಕ್ಷೆಯನ್ನು ಕಟ್ಟಿರ್ತಾರೆ. ಅಲ್ಲಿ ಪರೀಕ್ಷೆಗೆ ಬರೆಯುವಂತಹ ಸಂದರ್ಭದಲ್ಲಿ ಬೇಕಾಗ್ತದೆ ಅನ್ನುವಂತಹ ಕಾರಣದಿಂದ ಈ ಒಂದು ವಿಡಿಯೋವನ್ನು ಸಿದ್ಧಪಡಿಸಿದ್ದೇನೆ. ಸರಿ ವಿದ್ಯಾರ್ಥಿಗಳೇ, ಮುಂದೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.